ಕೌಟುಂಬಿಕ ಕಲಹದಿಂದ ಪತಿ ಪತ್ನಿಯನ್ನ ಹತ್ಯೆ ಮಾಡಿದ್ದಾನೆ. ಪ್ರತಿದಿನ ಮನೆಯಲ್ಲಿ ಹೆಂಡತಿಯೊಂದಿಗೆ ಜಗಳವಾಡುತ್ತಿದ್ದ ಆತ ಆಕೆಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದ. ಆದರೆ ಕಳೆದ ರಾತ್ರಿ ಏನಾಯ್ತೋ, ಪತ್ನಿಯ ತಲೆಯ ಮೇಲೆ ದುಂಡಿಕಲ್ಲು ಎತ್ತಿ ಹಾಕಿ ಪತಿ ಆಕೆಯನ್ನ ಹತ್ಯೆ ಮಾಡಿದ್ದಾನೆ. ಹಾಗಿದ್ರೆ ಯಾರಾತ ಅಂತೀರಾ? ಇಲ್ಲಿದೆ ನೋಡಿ. ದುಂಡಿಕಲ್ಲು ಎತ್ತಿ ಹಾಕಿ ಪತ್ನಿಯನ್ನ ಹತ್ಯೆ ಮಾಡಿದ ಪತಿ. davanagere ಯ ಕೆಟಿಜೆ ನಗರದ 17ನೇ ತಿರುವಿನ ಕುಂಬಾರ ಓಣಿಯಲ್ಲಿ ಘಟನೆ. ರೇಖಾ ಕೊಲೆಯಾದ ದುರ್ದೈವಿ, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. davanagere ಯ ಕೆಟಿಜೆ ನಗರದ 17ನೇ ಕ್ರಾಸ್ನ ಕುಂಬಾರ ಓಣಿಯ ದೇವರಾಜ್ ಹಾಗೂ ರೇಖಾ ದಂಪತಿಗಳು ಮದುವೆಯಾಗಿ 12 ವರ್ಷ ಕಳೆದಿದ್ದು, ಸುಖ ಸಂಸಾರಕ್ಕೆ ಸಾಕ್ಷಿಯಾಗಿ ಇಬ್ಬರು ಮುದ್ದಾದ ಮಕ್ಕಳಿದ್ದರು. ಈರುಳ್ಳಿ ವ್ಯಾಪಾರ ಮಾಡುತ್ತಿದ್ದ ದೇವರಾಜ್ ರೇಖಾಳ ಮೇಲೆ ಅನುಮಾನ ಪಡ್ತಾ ಇದ್ದ. ಅಷ್ಟೇ ಅಲ್ಲದೆ ಆಕೆಗೆ ಮಾನಸಿಕ ಹಿಂಸೆ ಕೂಡ ನೀಡುತ್ತಿದ್ದ. ಇದರಿಂದ ರೇಖಾಳ ಸಂಬಂಧಿಕರು ದೇವರಾಜ್ನನ್ನ ಕರೆದು ಸಾಕಷ್ಟು ಬಾರಿ ಬುದ್ಧಿ ಹೇಳಿದ್ದರು. ಆದರೆ ಶುಕ್ರವಾರ ರಾತ್ರಿ ದೇವರಾಜ್ ಹಾಗೂ ರೇಖಾಳ ನಡುವೆ ಕೌಟುಂಬಿಕ ಕಲಹ ಏರ್ಪಟ್ಟಿದ್ದು, ಇದರಿಂದ ಆಕ್ರೋಶಗೊಂಡ ಪತಿ ದೇವರಾಜ್ ಶನಿವಾರ ಬೆಳಗ್ಗೆ ರೇಖಾಳ ತಲೆಯ ಮೇಲೆ ದುಂಡಿಕಲ್ಲು ಎತ್ತಿ ಹಾಕಿದ್ದರಿಂದ ತೀವ್ರ ರಕ್ತಸ್ರಾವವಾಗಿ ರೇಖಾ ಸಾವನ್ನಪ್ಪಿದ್ದಾಳೆ.
ಇಲ್ಲ, ನಿನ್ನೆ ರಾತ್ರಿ ನಮ್ಮ ತಂಗಿ ಬಂದಿದ್ಲು ಮನೆ ಹತ್ರ, ಬಂದು ಅಡುಗೆ ಮಾಡಿದ್ವಿ, ತಗೊಂಡು ಮನೆಗೆ ಹೋಗಿ ಊಟ ಮಾಡಿದ್ದಾರೆ. ಇವನು ದಿವಸ ಟಾರ್ಚರ್ ಕೊಡೋದು ನಿಜನೇ. ಅಲ್ಲಿ ಅಕ್ಕಪಕ್ಕನೆಲ್ಲ ಕೇಳಿದ್ವಿ ನಾವು, ದಿವಸ ರಾತ್ರಿ ಎಲ್ಲ ಟಾರ್ಚರ್ ಕೊಟ್ಟು ಬೆಳಗಿನ ಜಾವ ಕೊಡೋ ಸತಿಗೂ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ. ಆ ದುಂಡಿಕೆಲ್ಲ ಅತ್ತ ಎತ್ತಿ ಹಾಕೋದಂತ ಆಕೆ ತಪ್ಪೇನು ಮಾಡಿದ್ಲು? ಎರಡು ಮಕ್ಕಳಾಗೋ ತನಕ ಆಕೆ ಜೀವನ ಮಾಡಿದ್ದಾಳೆ. ಆಕೆ ಸರಿಲ್ಲ ಅಂತೇಳಿ ಹೇಳಿ ಹೇಳಿ ಟೇಷನಿಗೆ ಹೇಳಿದನಂತಲ್ಲ, ನೀನು ಅದನ್ನ ಏನು ಕಣ್ಣಾರ ನೋಡಿದೆ? ಆ ಮಕ್ಕಳಾಗೋ ತನಕ ಇದ್ದು, ಮದುವೆ ಆಗೋ ತನಕ ಇದ್ದು, ಗಂಡದ ತುಂಬ ಇಷ್ಟ ಅವಳಿಗೆ, ಹೌದಾ? ಈ ಥರ ಯಾಕೆ ಮಾಡಿದ್ದ ಅವನು? ಅವನು ಮಾತ್ರ ಬಿಡ್ಕೂಡ್ದು, ಅವನು ಶಿಕ್ಷೆ ಆಗ್ಬೇಕು ಅವನಿಗೆ. ಅವ್ರು ಪೊಲೀಸರು ಬಂದಿದ್ರಂತ ಸರ್, ನಮಗೆ ಗೊತ್ತಿಲ್ಲ ಮಾಹಿತಿ. ಪೊಲೀಸರು ಬಂದಿದ್ರಂತೆ. ಪೊಲೀಸರು ಬಂದು ಅವ್ರಿಗೆ ಸ್ವಲ್ಪ ಗದರಿಸಿ, ಈ ಅಮ್ಮನು ಸ್ವಲ್ಪ ಗದರಿಸಿ ಹೋದ್ರಂತೆ, ಸಮಾಧಾನ ಮಾಡಿ ಹೋದ್ರಂತೆ. ಇಬ್ಬರು ಗಂಡ ಹೆಂಡ್ತಿ ಹೇಳಿದ್ರಂತೆ, ಇಲ್ಲ ಸರ್ ನಾವು ಸಮಾಧಾನದಿಂದ ಮಕ್ಕಂತೀವಿ ಅಂತ ಹೇಳಿದ್ರಂತೆ ಅವರು. ಹೇಳಿದ್ರು ಕೂಡ ಅವಳು ಪಾಪ ಮಲಗಿದ್ಲಂತ, ರಾತ್ರಿ ನಿದ್ದೆ ಇಲ್ವಲ್ಲ, ಅವ್ನು ಜಗಳ ಮಾಡೋದು ನೋಡಿ, ಅದಕ್ಕೆ ಮಕ್ಕಂಡಿದ್ದು ನೋಡಿ ರಾತ್ರಿ ಕಲ್ಲು ಎತ್ತಾಕಿದ್ದಾನೆ ಸರ್, ದುಂಡಿ ಕಲ್ಲು ಎತ್ತಾಕಿದ್ದಾನೆ.
ಭಾಳ ಇದು ಮಾಡ್ತಿದ್ದ. ನಾವು ಬುದ್ಧಿ ಮಾತು ಹೇಳಿ ಹೇಳಿ ಕಳಿಸ್ತಿದ್ವಿ, ಹೋಗಮ್ಮ ಗಂಡ ಕುಡ್ಕನಾಗಲಿ ಎಂತನ ಆಗಲಿ ಹೋಗಿ ಜೀವನ ಮಾಡು, ಇದು ಮಾಡು ಅಂತಿದ್ದು. ಹಿಂಗೆ ಮಾಡ್ತಾರಂತ ಗೊತ್ತಿದ್ದಿಲ್ಲ ಸರ್. ಭಾಳ ನಮ್ಮೆದ್ರಿಗೆ ಬಂದು ಬರೇ ಕೊರಿಯನ್ ಸರ್, ನಿಮ್ಮ ಅಕ್ಕ ಮಗಳು ಹಿಂಗೆ ಮಾಡ್ತಾಳೆ, ಹಿಂಗೆ ಮಾಡಿ ನಾವು ಹೇಳ್ತಿದ್ವಿ, ನೀನೇ ಹಿಂಗೆ ಮಾಡ್ತೀಯಲ್ಲೋ, ಹೆಂಗೆ ಮಾಡ್ತೀಯೋ ಜೀವನ ಹೆಂಗೋ ನಿಂದು ಅಂತ ಹೇಳಿ ಹೇಳಿ ಕಳಿಸ್ತಿದ್ವಿ ಸರ್. ಇಲ್ಲಕ್ಕ ನನ್ನ ಮೇಲೆ ಭಾಳ ಇದು ಮಾಡ್ತಾಳೆ, ಗಂಡ ಹೆಂಡ್ತಿಂದ ಬೈದಂಗೆ ಇರ್ತಾರೆ ಸರ್, ಈಗ ನೀವು ಬೈಬೇಕು ನಾವು ಬೈಬೇಕು ಈ ಗಂಡ ಹೆಂಡ್ತಿ ಅಂದಮೇಲೆ ಅಂತನಂತ ನಾವು ಹೇಳಿ ಕಳಿಸ್ತಿದ್ವಿ ಸರ್ ಅವನಿಗೆ. ಹಂಗಾದ್ರೆ ನೋಡಿ ಸರ್ ಹಿಂಗೆ ಮಾಡಿಟ್ಟ ನಾನು.
ದೇವರಾಜ್ ಹಾಗೂ ರೇಖಾ ದಂಪತಿಗಳಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಆದರೆ ಗಂಡ ಹೆಂಡತಿಯ ಕೌಟುಂಬಿಕ ಕಲಹದಿಂದಾಗಿ ರೇಖಾಳನ್ನ ಪತಿ ದೇವರಾಜ್ ಕೊಲೆ ಮಾಡಿದ್ದು, ದೇವರಾಜ್ನನ್ನ ಕೆಟಿಜೆ ನಗರ ಪೊಲೀಸರು ವಶಕ್ಕೆ ಪಡೆದು ತನಿಖೆ ಮುಂದುವರೆಸಿದ್ದಾರೆ.
ಅವನು ಹಿಂಸೆ ಕೊಟ್ಟದ್ದು ನಾನೇ. ಏ ಅಮ್ಮ ಗಂಡ ಹೋಗಿ ಒಂದು ಸಲ ಇಲ್ಲ ಎರಡು ಸಲ ಹೋಗು ಇಂಥ ಬೈದಾಡಿ ಮಗಳಿಗೆ ಬಾಳೆ ಒತ್ತಲಿಲ್ಲ ಅಂತ ಎಷ್ಟೆಲ್ಲ ಮಾಡ್ತಿದ್ದೆ, ಲಾಸ್ಟಿಗೆ ಹಿಂಗೆ ಮಾಡಿಬಿಟ್ಟ.
ಲಾಸ್ಟ್ಗೆ ಹಿಂಗೆ ಮಾಡಯ್ಯ, ಏ ನಿನ್ಗೇನು ಬಂದತ್ತೋ ಬಾಳೆ ಮಾಡ್ಕೊಂಡ್ ತಿನ್ರು. ಹಾಂ, ಏನು ಇಡೀ ಕಳ್ಳು ಬಳಿಯಲ್ಲ ಯಾರು ಬೈತಾರೆ ಬೈಯೋದು, ಏ ಅಮ್ಮ ಹಿಂಗೆ ಹಂಗೆ ಅಂತ ಮಾತಾಡ್ತಿದ್ನಮ್ಮ. ಮೊಮ್ಮಗಳ ಏನು ಕಷ್ಟಪಟ್ನಿ ರೀ.
ಮಕ್ಕಳು ಮತ್ತು ಹುಡುಗಿ ತಂಗಿ ಭಾಳ ಇದಾಗ್ಬಿಟ್ಟಾಳ.
ಹಾಂ, ಒಂದೇ ವರ್ಷದಾಗ ಅವ್ನು ಸತ್ತದ್ದು ಅವರಪ್ಪ ಅಂತ ಅದು ಹೊಟ್ಟೆಗೆ ಇಟ್ಕೊಂಡು ಕೇಳ್ಕೊಂಬಂದು ಕಟ್ಕೊ ತಿನ್ಸಿನಿ ಸಾಕಿ.
7 ತಿಂಗಳು ಪಿಳ್ಳಿನ ತಗೊಂಡು ಸಾಕಿ ಸರ್ ನಾವು ಹುಡುಗಿನ.
ಹಾಂ.
ಒಟ್ಟಿನಲ್ಲಿ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಎಂಬಂತೆ ಕೌಟುಂಬಿಕ ಕಲಹದಿಂದ ರೇಖಾ ಕೊಲೆಯಾದರೆ ದೇವರಾಜ್ನನ್ನ ಪೊಲೀಸರು ಬಂಧಿಸಿದ್ದು ಇದೀಗ ಮಕ್ಕಳು ಅನಾಥರಾಗಿದ್ದಾರೆ.